ಮಾರ್ಚ್ ಎಂಟಕ್ಕೆ ತೆರೆಗಾಣ್ತಾ ಇದೆ. ಮತ್ತು ಈ ದಿನ ಇಲ್ಲಿ ಸೇರಿದ್ದೀವಿ ಮಠ ಮಂಜುನಾಥ, ಎದ್ದೇಳು ಮಂಜುನಾಥ ಮತ್ತು ranganayaka. ಆ ಚಿತ್ರಗಳು ನಮಗೆ ಟೀಸರಾಗಿ ವರ್ಕ್ ಆಗಿದೆ. ಟೂ ತೌಸಂಡ್ ಸಿಕ್ಸಲ್ಲೇ ಮಠ ಬಿಟ್ಟಿದ್ವು, ಎರಡು ಅವರದ್ದು, ಅದನ್ನು ಮೆಚ್ಚಿದ್ರಿ, ಆಭಾರಿಗಳು ನಾವು. ಆನಂತರ ಎದ್ದೇಳು ಮಂಜುನಾಥ ಎಲ್ಲರೂ ಅದನ್ನು ಅಟ್ರು ಫ್ಲಾಪ್ ಆಗುತ್ತೆ ಫಿಲಮ್ ಅಂತ ಭವಿಷ್ಯ ನುಡಿದಿದ್ರು ಇಡೀ ಗಾಂಧಿನಗರ. ನಾನು jaggesh ಸರ್ ಹತ್ರನೂ ಹೇಳಿ ಕಣ್ಣೀರು ಹಾಕಿದ್ದೆ, ಅವ್ರ ಜ್ಞಾಪಕ ಇದೆ. ಅಣ್ಣ ಹಿಂಗನ್ಬಿಟ್ರಣ, ಇಲ್ಲಣ್ಣ ಅದು ವರ್ಕ್ ಆಗತ್ತಣ್ಣ, ಜನ ನೋಡ್ತಾರಣ್ಣ ಅದನ್ನು, ಜನಕ್ಕೆ ಕ್ವಾಲಿಟಿ ಬೇಕು, ಕಂಟೆಂಟ್ ಬೇಕು, ಅದ್ರಲ್ಲಿ ವಿಶೇಷವಾಗಿದೆ ನಿಮ್ಮ ಅಭಿನಯ ಎಲ್ಲೋ ಇದೆ, ಆ ಥರದ್ದು ಮಾಡಿ ತುಂಬ ಕಷ್ಟ, ಒಬ್ಬ ಕಲಾವಿದನಿಗೆ ಮಾತ್ರ ಸಾಧ್ಯ ಅದು, ಹೀಗೆಲ್ಲ ಮಾತಾಡಿದ್ದು. ಆನಂತರ ಅದು ರೆಕಾರ್ಡ್ ಮಾಡ್ತು. ನಂತರ ಬಂದಿದ್ದು ranganayaka. ಕ್ಲೀನಾಗಿ ಪ್ಲ್ಯಾನ್ ಮಾಡಿ ಅಚ್ಚುಕಟ್ಟಾಗಿ ತುಂಬ ಒಂದು ವಿಶೇಷವಾದ ಸಿನಿಮಾ ಕೊಡಬೇಕು ಅಂತ ranganayakaವನ್ನು ರೂಪಿಸಿದ್ದೀವಿ. ಅದರ ಕೆಲವು ತುಣುಕುಗಳನ್ನ ನೀವು ನೋಡಿದ್ದೀರಿ, ಎಂಜಾಯ್ ಮಾಡಿದ್ದೀರಿ, ನಾವು ಕೇಳಿಸ್ತಿತ್ತು. ಅದು ಥಿಯೇಟ್ರಲ್ಲಿ ಇನ್ನೂ ಚೆನ್ನಾಗಿರುತ್ತೆ ಅಂತ, ಅಂದರೆ ಜನ ನಕ್ಕಾಗ, ಆಡಿಯನ್ಸ್ ನಕ್ಕಾಗ ಆ ಬರವಣಿಗೆಗೆ ಸಾರ್ಥಕತೆ, ಅಭಿನಯಕ್ಕೆ ಸಾರ್ಥಕತೆ, ಎಫರ್ಟ್ಗೆ ಸಾರ್ಥಕತೆ ಅಂತ ನಂಬಿರುವಂತಹ ತಂಡ ನಮ್ಮದು. ಈಗ ನಾನು jaggesh ಸರ್ನ ವೇದಿಕೆ ಮೇಲೆ ಕರಿತೀನಿ. ನಿಮ್ಮ ಪ್ರಶ್ನೆಗಳೇನಿದ್ರು ಮಠ ಹಾಂ ಖಂಡಿತ ಕೇಳಬಹುದು. ಅಣ್ಣ, ಒಂದು ಫಸ್ಟ್ ನಾನು ಒಂದು ಕೇಳ್ಬಿಡ್ತೀನಿ ಅಣ್ಣ, ನಾನೇ ಫಸ್ಟ್ ಒಂದು ಕ್ವಶನ್ ಕೇಳ್ಬಿಡ್ತೀನಿ, ಬರೋಣ.
ಅದೇ ಭಾಳ ಇಂಪಾರ್ಟೆಂಟ್ ಜಾಗ. ಅಂದರೆ ಯಾವ ಕತೆ, ಚಿತ್ರಕತೆ, ಸಂಭಾಷಣೆ, ಪರಿಕಲ್ಪನೆ, ಎವ್ರಿಥಿಂಗ್ is Guruprasad. ನಾನು ಒಬ್ಬ ಕಲಾವಿದ. ಹುಡುಗ ಕೈ ತುಂಬ ದುಡ್ಡು ಕೊಟ್ಟಿದ್ದಾನೆ, ನಮ್ಮ ಮನೆ ಹುಡುಗ, ನಮ್ಮ ಮನೇಲಿ ಬೆಳೆದವನು. ಅವನು ತುಂಬ ಒಳ್ಳೆಯದಾಗಬೇಕು ಅನ್ನೋದು ನನ್ನ ಒಂದು ಅಭಿಲಾಷೆ. ತುಂಬ ಜನ ಭಾಳ ಸಣ್ಣ ಪ್ರಾಯದಲ್ಲಿ ಆರ್ಟಿಸ್ಟ್ಗಳಾಗಬೇಕು ಅಂತ ಆಸೆ ಪಡ್ತಾರೆ. ಇವನು ಸಣ್ಣ ಪ್ರಾಯದಲ್ಲಿ ನಾನೊಬ್ಬ ನಿರ್ಮಾಪಕ ಆಗಬೇಕು ಅಂತ ಆಸೆ ಪಟ್ಟಂಥ ಹುಡುಗ. ಈತ ಸುಮಾರು ನಮ್ಮನೆ ಅಂಗಳದಲ್ಲಿ ಭಾಳ ವರ್ಷ ಬೆಳೆದವನು. ಹಾಗಾಗಿ ಸಂಪೂರ್ಣವಾಗಿ ಇವನ ಮೇಲೆ ನಂಗೆ ನಂಬಿಕೆ ಇರಲಿಲ್ಲ. ಆಮೇಲೆ ನಂಬಿಕೆ ಬಂತು, ಎಲ್ಲ ಕೊಟ್ಟಿದ್ದೀವಿ. ಈ ನಾನು ಸಾಮಾನ್ಯವಾಗಿ ಒಬ್ಬ ನಟನಾದರೆ ಯಾರಿಗೂ ನಾನು ಕಥೆಯನ್ನು ಸಂಭಾಷಣೆಯನ್ನು ಕೇಳೋಕ್ಕೆ ಹೋಗಲ್ಲ. Everything is left on the director. ಯಾಕಂದರೆ ಅವರು ನನ್ನನ್ನು ಯೂಸ್ ಮಾಡ್ತಾರೆ ಅನ್ನೋ ಭಾಳ ಅಗಾಧವಾದ ನಂಬಿಕೆ ಇದೆ. ಹಾಗೆ ಗುರು ಆಲ್ರೆಡಿ ಎರಡು ಪಿಕ್ಚರ್ ಪ್ರೂವ್ ಮಾಡಾಗೋಯ್ತು. ಈಗ ಮೂರನೇ ಪಿಕ್ಚರ್ ತುಂಬ ಚೆನ್ನಾಗಿ ಸಂತೋಷ ಕೊಡಬೇಕು ಅನ್ನೋ ದೃಷ್ಟಿನಲ್ಲಿದೆ. ಅದು ಪ್ರತಿಯೊಂದೂ ಕೂಡ ಅದು ಅವರ ಹೆಗಲ ಮೇಲೆ ಇದ್ದಂಥ ಸಿನಿಮಾ. ನಾನು I am just an act.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada news ನೋಡಿ ಆನಂದಿಸಿ.